ದಲಿತ ಸಮುದಾಯದವರಿಗೆ ಭೂಮಿ ಮತ್ತು ವಸತಿ ಕಲ್ಪಿಸುವಂತೆ ಈಗಾಗಲೇ ಆಗ್ರಹಿಸಲಾಗಿದೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಭವನದ ಮುಂದೆ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಇನ್ನು ಎಸ್ಸಿ ಎಸ್ಟಿ ಸಮುದಾಯದ ವ್ಯಕ್ತಿಗಳು ಉಳುಮೆ ಮಾಡ್ತಾ ಇರುವ ಭೂಮಿಯನ್ನ ದರಖಾಸ್ತು ಮಂಜೂರಾತಿಯನ್ನ ಮಾಡಬೇಕು. ವಿನಾಕಾರಣವಾಗಿ ವಜಾಗೊಳಿಸಿರುವ ಬಗರ್ ಹುಕುಂ ಸಾಗುವಳಿ ಅರ್ಜಿಗಳನ್ನ ಮರುಪರಿಶೀಲಿಸಬೇಕು. ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರುವ ವಿದ್ಯಾರ್ಥಿ ನಿಲಯಗಳನ್ನ ಉನ್ನತೀಕರಣಗೊಳಿಸಬೇಕು ಅಂತ ಹೇಳಿ ಈಗಾಗಲೇ ಹೈಕೋರ್ಟ್ಗಳಲ್ಲಿ ಪಿಟಿಸಿಎಲ್ ಪ್ರಕರಣಗಳು ವಜಾಗೊಳ್ತಾ ಇವೆ. ಈ ಪ್ರಕರಣಗಳಲ್ಲಿಯೂ ಕೂಡ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿಯನ್ನ ಸಲ್ಲಿಸಬೇಕು. ಸರ್ಕಾರ ಬಲಹೀನ ಸಮುದಾಯದ ಪರ ನಿಲ್ಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಇದೇ ಸಮಯದಲ್ಲಿಯೂ ಕೂಡ ಹಲವು ಸಮುದಾಯ ನಾಯಕರು, ಸಾರ್ವಜನಿಕರು ಕೂಡ ಭಾಗಿಯಾಗಿದ್ರು.
ಇನ್ನೊಂದೆರಡು ಅಣ್ಣ, ಯೂಶುವಲ್ಗೆ ಇನ್ನೊಂದೆರಡು.
ಬೇಕೇ ಬೇಕು, ಭೂಮಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದುಡಿಯುವ ವರ್ಗದ ಹೋರಾಟಕ್ಕೆ, ದುಡಿಯುವ ವರ್ಗದ ಹೋರಾಟಕ್ಕೆ.
ರಾಜ್ಯದಲ್ಲಿ ತಾಲೂಕು ಕೇಂದ್ರಗಳಲ್ಲಿ ಸಂಘಟನೆಯಿಂದ ಅನೇಕ ದಲಿತರ ಬೇಡಿಕೆಗಳನ್ನು ಇಟ್ಕೊಂಡು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಗೆ ಇಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳನ್ನು ಇಟ್ಟಿದ್ದೀವಿ. ಇವುಗಳನ್ನು ಸರ್ಕಾರ ಕೂಡಲೇ ಸ್ಪಂದಿಸಿ ಬಗೆಹರಿಸಬೇಕು. ಇಲ್ಲದಿದ್ದರೆ ನಾವು ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡಲು ತೀರ್ಮಾನ ಮಾಡಲಾಗುವುದು. ಸರ್, ದಲಿತರಿಗೆ 57, 53, 50 ಮುಖಾಂತರ ಅರ್ಜಿಗಳನ್ನು ಹಾಕಿದ್ದಾರೆ. ಅವು ಇಲ್ಲಿವರೆಗೂ ಮಂಜೂರು ಮಾಡಿರುವುದಿಲ್ಲ, ಬೇಜಾರು ವಿಲೆ ಇಟ್ಟಿದ್ದಾರೆ. ಮತ್ತು 94C, 94CC ಅಡಿಯಲ್ಲಿ ಅರ್ಜಿ ಹಾಕಿದರೆ ಅವನ್ನ ಹಕ್ಕುಪತ್ರ ಇಲ್ಲಿವರೆಗೂ ಕಂಪ್ಲೀಟ್ ಮಾಡಿಲ್ಲ, ಕೊಟ್ಟಿಲ್ಲ. ಕೆಲವೆಲ್ಲ ಪೆಂಡಿಂಗ್ ಇದ್ದಾವೆ, ಅವು ಕೂಡಲೇ.